ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ್ ಬಹುಪರಾಕ್ ಋಗ್ವೇದ ಪ್ರಿಯ ಋಗ್ವೇದ ಸೇವಾವಧಾರಯ.
ಓಂ ಶ್ರೀ ಗುರುಭ್ಯೋ ನಮಃ.
ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಆವಹ ಜಾತವೇದೋ ಲಕ್ಷ್ಮೀಂ ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾನಹಂ ಅಶ್ವ.
ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ್ ಬಹುಪರ ಯಜುರ್ವೇದ ಪ್ರಿಯ ಯಜುರ್ವೇದ ಸೇವಾವಧಾರಯ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮಂ ಪರಂ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ ವೇದ್ಯ ಪುರಾಣ ಪುರುಷೋತ್ತಮ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ್ ಬಹುಪರ ಸಾಮವೇದ ಪ್ರಿಯ ಸಾಮವೇದ ಸೇವಾವಧಾರಯ.
ಹರಿ ಓಂ ಸ್ವಸ್ತಿ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಏತಸ್ಸಾಮಗಾನಂ ನಾಸ್ತೆ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ್ ಬಹುಪರಾಕ್ ಅಥರ್ವಣ ವೇದ ಪ್ರಿಯ ಅಥರ್ವಣ ವೇದ ಸೇವಾವಧಾರಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಂ ನಮಸ್ತೆ ಗಣಪತಯೇ. ತ್ವಮೇವ ಪ್ರತ್ಯಕ್ಷಂ ತತ್ತ್ವಮಸಿ, ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ದರ್ತಾಸಿ ಹರ್ತಾಸಿ, ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ, ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ. ಹೃದಂ ವಚ್ಮಿ ಸತ್ಯಂ ವಚ್ಮಿ. ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವದಾತಾರಂ. ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ. ಸರ್ವಂ ಜಗದಿದಂ ತತ್ವೋ ಜಾಯತೆ, ಸರ್ವಂ ಜಗದಿದಂ ತ್ವತ್ತಸ್ತಿಷ್ಠತಿ, ಸರ್ವಂ ಜಗದಿದಂ ತ್ವಯಿ ಲಯಮೇಷ್ಯತಿ, ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ. ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ, ತ್ವಂ ಚತ್ವಾರಿ ವಾಕ್ಪರಿಮಿತಾ ಫಲಾನಿ, ತ್ವಂ ಗುಣತ್ರಯಾತೀತಃ, ತ್ವಂ ದೇಹತ್ರಯಾತೀತಃ, ತ್ವಂ ಕಾಲತ್ರಯಾತೀತಃ, ತ್ವಂ ಮೂಲಾಧಾರೆ ಸ್ಥಿತೋಸಿ ನಿತ್ಯಂ, ತ್ವಂ ಶಕ್ತಿತ್ರಯಾತ್ಮಕಃ, ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯಂ. ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಇಂದ್ರಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಃ.
ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ್ ಬಹುಪರಾಕ್ ಶಸ್ತ್ರಾಸ್ತ್ರ ಪ್ರಿಯ ಶಸ್ತ್ರಾಸ್ತ್ರ ಸೇವಾವಧಾರಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮುಕ್ತಿರ್ನೈಜ ಸುಖಾನುಭೂತಿರಮರ ಭಕ್ತಿಶ್ಚ ತತ್ಸಾಧನಂ ಅಂತ ನಮ್ಮ ಪುರುಷಾರ್ಥಗಳಲ್ಲಿ ಪರಮ ಪುರುಷಾರ್ಥ ಅಂತ ಹೇಳಿದರೆ ಮೋಕ್ಷ. ಮೋಕ್ಷ ಅಂತ ಹೇಳಿದರೆ ಆಚಾರ್ಯ ಮಧ್ವರು ಹೇಳ್ತಾರೆ, ನೈಜ ಸುಖಾನುಭೂತಿ. ನಮ್ಮ ಎಲ್ಲ ಜೀವಿಗಳ ಹೃದಯದ ಒಳಗಡೆ ಜ್ಞಾನಾನಂದಮಯವಾದ ಸುಖ ಇದೆ. ಆ ಸುಖವನ್ನು ಅನುಭವಿಸುವ ಸ್ಥಿತಿ ನಮಗೆ ಬಂದಾಗ ಅದು ಮೋಕ್ಷ ಅಂತ ಅನ್ನಿಸ್ತದೆ ಅಂತ ಹೇಳಿ.
ಆ ಸುಖ ಒಳಗಡೆ ಇದ್ದರೂ ಈಗ ನಮಗೆ ಅನುಭವಕ್ಕೆ ಬರ್ತಾ ಇಲ್ಲ. ಒಂದು ಮುಸುಂಬಿ ಹಣ್ಣನ್ನು ಮಗುವಿನ ಕೈಯಲ್ಲಿ ಕೊಟ್ಟು ರುಚಿ ಹೇಗುಂಟು ಅಂತ ಕೇಳಿದರೆ ಮಗುವಿಗೆ ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂದರೆ ಹೊರಗಡೆ ಸಿಪ್ಪೆಯ ಆವರಣ ಉಂಟು. ಹಾಗೆಯೇ ನಮ್ಮ ಒಳಗಡೆ ಜ್ಞಾನಾನಂದ ಸುಖ ಇದ್ರೂ ಕೂಡ ಅದನ್ನು ಅನುಭವಿಸಲಿಕ್ಕೆ ಯಾಕಾಗುವುದಿಲ್ಲ ಅಂದ್ಬಿಟ್ರೆ ಅದಕ್ಕೆ ಅಜ್ಞಾನದ ಪ್ರತಿಬಂಧಕ ಉಂಟು. ಸಿಪ್ಪೆಯ ಪ್ರತಿಬಂಧಕ ಇದ್ದ ಹಾಗೆ ಅಜ್ಞಾನದ ಪ್ರತಿಬಂಧಕ. ಅಲ್ಲಿ ಅಮ್ಮನೋ ಅಪ್ಪನೋ ಯಾರೋ ಅದರ ಸಿಪ್ಪೆಯನ್ನು ತೆಗೆದುಕೊಟ್ರೆ ಮಗುವಿಗೆ ಯಾವ ಥರ ರುಚಿಯ ಅನುಭವ ಬರ್ತದೆ, ಅದೇ ಥರ ಇಲ್ಲೂ ಕೂಡ ಯೋಗ್ಯ ಗುರುಗಳು ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ಕಳಚಿ ಒಳಗಡೆ ಇರತಕ್ಕಂತಹ ಜ್ಞಾನಾನಂದಮಯವಾದ ಸುಖವನ್ನು ಅನುಭವಿಸಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಖಂಡಿತ ಅನುಭವಿಸಲಿಕ್ಕೆ ಸಾಧ್ಯ. ಆ ರೀತಿ ನಮ್ಮ ಹೊರಗಿನ ಅಜ್ಞಾನವನ್ನು ಸಂಪೂರ್ಣ ನಾಶ ಮಾಡಿದಂತಹ ಗುರುಗಳು ಆಚಾರ್ಯ ಮಧ್ವರು. ಅವರು ನಮಗೆ ಆ ಕಳ ಅಜ್ಞಾನವನ್ನು ಕಳಚಿ ಸನ್ಮಾರ್ಗದತ್ತ ಸಾಗುವ ದಾರಿಯನ್ನು ತೋರಿದ್ದಾರೆ. ಆ ದಾರಿಯನ್ನು ನಾವು ಸಾಗಿದರೆ ಖಂಡಿತ ನಾವು ಕೂಡ ಮುಕ್ತಿ ಪಥದತ್ತ ಸಾಗಬಹುದು ಅಂತ ಆಚಾರ್ಯ ಮಧ್ವರ ಅಭಿಪ್ರಾಯ. ಓಂ ಸ್ವಸ್ತಿ.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಶುಮಾ ಸ್ವಾಮಿನಾಥ ಪರಿಪಾಲಯ ಶುಮಾಂ ಸ್ವಾಮಿನಾಥ ಪರಿಪಾಲಯ ಶುಮಾಂ ಸ್ವಾಮಿನಾಥ ಪರಿಪಾಲಯ ಶುಮಾಂ ಸ್ವಕಾಶ ವಲ್ಲೀಶ ಗುರುಗುಹ ದೇವಸೇನೇಶ ಸ್ವಾಮಿ ನಾಥ ಪರಿಪಾಲಯ ಶುಮಾಂ ಸ್ವಕಾಶ ವಲ್ಲೀಶ ಗುರುಗುಹ ದೇವಸೇನೇಶ ಸ್ವಾಮಿನಾಥ ಪರಿಪಾಲಯ ಶುಮಾಂ. ಆ ಕಾಮಜನಕ ಭಾರತೀಶ ಸೇವಿತ ಕಾರ್ತಿಕೇಯ ನಾರದಾದಿ ಭಾವಿತ ಕಾಮಜನಕ ಭಾರತೀಶ ಸೇವಿತ ಕಾರ್ತಿಕೇಯ ನಾರದಾದಿ ಭಾವಿತ ವಾಮದೇವ ಪಾರ್ವತಿ.